Hi hello friends, welcome to my channel. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತು ನಾನು ತೋರಿಸ್ತಾ ಇರೋದು ತುಂಬಾ ಚೆನ್ನಾಗಿದೆ. ಡಿಫ್ರೆಂಟಾಗಿ ದೇವ್ರ ಮನೆಯಲ್ಲಿ ನಾವು ಮಾಡೋವಂಥದ್ದು ಡೆಕೋರೇಷನ್ ಮಾಡಿ ನಾವು ದೇವ್ರ ಮನೇಲಿ ಇಡ್ಬೋದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ನಮಗೆ ಏನೇನು ಬೇಕು ಅಂತ ಇನ್ ಡೀಟೇಲ್ಸ್ ನಿಮಗೆ ತೋರಿಸ್ತಾ ಬರ್ತೀನಿ, ಯಾವ ಥರ ಮಾಡಬೇಕು ಅಂತಲೂ ನಿಮಗೆ ತೋರಿಸ್ತಾ ಬರ್ತೀನಿ. ನೋಡಿ, ನಾವು ಇದು ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ದೇವ್ರನ್ನ ಕೂರಿಸ್ಬೋದು ಅನ್ನೋದನ್ನ ನಿಮಗೆ ಫಸ್ಟು ತೋರಿಸ್ತಾ ಇದ್ದೀನಿ. ಈ ಕಾಯಿನ್ಸಲ್ಲಿ ನಾನು ಮಾಡಿಬಿಟ್ಟು ಆ ಬೌಲಲ್ಲಿ ಬಂದುಬಿಟ್ಟು ಅಕ್ಕಿ ಹಾಕಿಬಿಟ್ಟು ಹೂವು ಎಲ್ಲ ಇಟ್ಬಿಟ್ಟು ಡೆಕೋರೇಟ್ ಮಾಡೋದನ್ನ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ ನಿಮಗೆ ಫ್ರೆಂಡ್ಸ್. ಇನ್ನು ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ವ, ಸೊ ನಾವೇನಾದರೂ ಡಿಫ್ರೆಂಟಾಗಿ ಡೆಕೋರೇಷನ್ ಮಾಡಿ ದೇವ್ರ ಮನೇಲಿ ಇಡೋದು ಆದರೆ ಇಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ನೋಡೋಕ್ಕೂ. ಫ್ರೆಂಡ್ಸ್, ಇದು ಯಾವ ಥರ ಮಾಡಬೇಕು ಅಂದರೆ ಮೊದಲು ನಾವು ಕಾಯಿನ್ಸ್ಗಳ್ನ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಬಂದುಬಿಟ್ಟು ಫೈವ್ ರುಪೀಸ್ ಕಾಯಿನ್ಸ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ನೀಟಾಗಿ ನಿಂಬೆಹಣ್ಣು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ನೀಟಾಗಿ ತೊಳ್ಕೊಂಡಿದ್ದೀನಿ. ಕಾಯಿನ್ಸ್ ಎಲ್ಲ ಸ್ವಲ್ಪ ಗಲೀಜಿರುತ್ತಲ್ಲ, ಸೊ ಹಾಗಾಗಿ ನೀಟಾಗಿ ನಿಂಬೆಹಣ್ಣು ಮತ್ತು ಉಪ್ಪು ಹಾಕ್ಕೊಂಡ್ಬಿಟ್ಟು ನೀಟಾಗಿ ತೊಳ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಒರೆಸ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ನೀರಿಲ್ದಂಗೆ ನೀಟಾಗಿ ಒರೆಸ್ಕೋಬೇಕು. ನೀವು ಬೇಕಾದರೆ ಟಿಶ್ಯೂ ಪೇಪರ್ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಳ್ಳೆ ಕ್ಲಾತ್ ಯೂಸ್ ಮಾಡಿಕೊಂಡ್ರೂ ಆಯಿತು. ಅದು ನೀಟಾಗಿ ನೀರಿಲ್ದಂಗೆ ನಾವು ನೋಡಿಕೊಂಡು ಒರೆಸ್ಕೋಬೇಕು. ಇದನ್ನು ಕ ಒಂದು ನೀಟಾಗಿ ತೊಳ್ಕೊಂಡು ಆದಮೇಲೆ ನೋಡಿ, ಈ ಥರ ಒಂದು ಬೌಲ್ ತೊಗೋಬೇಕು. ನಾನು ಕುಂಕುಮ ಭರಣಿಯಲ್ಲಿ ಇದು ಮಾಡ್ತಾಯಿರೋದು. ನಿಮಗೇನಾದರೂ ಒಳ್ಳೆ ಬೌಲ್ ಸಿಕ್ತು ಅಂದರೆ ಆ ಥರ ಬೌಲಲ್ಲೂ ನೀವು ಬೇಕಾದರೆ ಮಾಡ್ಕೊಬೋದು. ನಾನು ಕುಂಕುಮ ಭರಣಿಯಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಗ್ಲೂ ಗನ್ ತೊಗೊಂಡ್ಬಿಟ್ಟು ಅದರಲ್ಲಿ ನಾನು ಹೀಟ್ ಮಾಡಿಕೊಂಡು ಅದು ಸ್ವಲ್ಪ ಹೀಟ್ ಆಯಿತು ಅಂದರೆ ನೀಟಾಗಿ ಗ್ಲೂ ಆಚೆ ಬರುತ್ತೆ. ಆ ಥರ ಗ್ಲೂ ಅನ್ನು ಅಲ್ಲಿ ಅಂಟಿಸ್ಬಿಟ್ಟು ಕುಂಕುಮ ಭರಣಿಗೆ ಅಂಟಿಸ್ಬಿಟ್ಟು ಫೈವ್ ಫೈವ್ ರುಪೀಸ್ ಕಾಯಿನ್ನ ಇಟ್ಕೊಂಬರ್ತಾಯಿದ್ದೀನಿ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಒಂದೊಂದೇ ಇಟ್ಕೊಂಡು ಬರಬೇಕು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಟೆನ್ಷನ್ ಏನಿಲ್ಲ, ನೀಟಾಗಿ ಮಾಡ್ಕೋಬೋದು ನಾವು. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಲ್ಲ ಬೇರೆ ಹಬ್ಬ ದಿವಸದಲ್ಲಿ ನಾವು ಈ ಥರ ಮಾಡಿಕೊಂಡು ದೇವ್ರನ್ನ ಕೂರಿಸ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ದೇವ್ರ ಮನೆಯಲ್ಲಿ. ಫ್ರೆಂಡ್ಸ್, ನಾನು ಬೇಗನೆ ಹಾಕಿರೋದು ಈ ವಿಡಿಯೋ ಏನಕ್ಕೆ ಅಂದರೆ ಈ ಫೈವ್ ರುಪೀಸ್ ಕಾಯಿನ್ ಸಿಗೋದು ತುಂಬ ಕಷ್ಟ ಅಲ್ವಾ. ಸೊ ಹಾಗಾಗಿ ನಾನು ಏನಿಲ್ಲ ಅಂದ್ರೂ ಒಂದು ಫಿಫ್ಟೀನ್ ಡೇಸಿಂದ ಕಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಿದ್ದೆ. ಸೊ ನಿಮಗೂ ಯೂಸ್ ಆಗಲಿ, ಏನಾದರೂ ಇಷ್ಟ ಆಯಿತು ಅಂದರೆ ಈ ವಿಡಿಯೋ ನಿಮಗೂ ಮಾಡ್ಕೊಳ್ಳೋಕ್ಕೆ ಈಸಿ ಆಗಲಿ ಅಂತ ಬೇಗನೆ ಹಾಕ್ತಾಯಿದ್ದೀನಿ ಈ ವಿಡಿಯೋನ.
ಫ್ರೆಂಡ್ಸ್, ನಾನು ಬಂದುಬಿಟ್ಟು ಇದನ್ನು ಒಬ್ಬರು ಮನೇಲಿ ನೋಡಿದೆ, ನನಗೆ ನೋಡಿ ತುಂಬ ಇಷ್ಟ ಆಯಿತು. ಯಾವ ಥರ ಮಾಡಿದ್ದಾರೆ ಅಂತ ಕೇಳ್ಕೊಂಡ್ಬಿಟ್ಟು ಇದು ನಾನು ಮನೇಲಿ ಮಾಡ್ಕೋಬೇಕು ಅಂತ ಮಾಡಿಕೊಂಡೆ. ಇದನ್ನು ಒಂದು ವಿಡಿಯೋ ಮಾಡಿ ಹಾಕ್ಬೋದಲ್ವಾ, ಮತ್ತು ಯಾರಿಗಾದ್ರೂ ಏನಾದರೂ ಡಿಫ್ರೆಂಟಾಗಿ ದೇವ್ರ ಮನೆಯಲ್ಲಿ ಹಬ್ಬದ ಟೈಮಲ್ಲಿ ಇಡಬೇಕು ಅಂತ ಆಸೆ ಇರುತ್ತಲ್ಲ, ಸೊ ಹಾಗಾಗಿ ನಾನು ಇದನ್ನು ಒಂದು ವಿಡಿಯೋ ಮಾಡೋಣ ಅಂತ ಮಾಡಿ ಹಾಕ್ತಾಯಿದ್ದೀನಿ. ದೇವ್ರ ಮನೇಲಿ ನಾವು ಎಷ್ಟೇ ಡೆಕ್ರೇಷನ್ ಮಾಡಿದ್ರೂ ಕಮ್ಮಿ ಅಂತಲೇ ಅನಿಸುತ್ತೆ. ಏನಾದರೂ ಒಂದು ಮಾಡಿ ಡಿಫ್ರೆಂಟಾಗಿ ಇಡ್ತಾ ಇರ್ಬೋದು. ನೋಡಿ, ಇದು ನನ್ನ ವಿಡಿಯೋ ಲಾಸ್ಟಲ್ಲಿ ನೀವು ನೋಡಿ ತೋರಿಸ್ತೀನಿ. ಎಲ್ಲ ಮಾಡಿದ್ಮೇಲೆ ಆ ಅಮ್ಮನ್ನ ಕೂರಿಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ದೇವ್ರ ಮನೇಲಿ ಎದ್ದಿ ಕಾಣ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಮ್ಮನ್ನ ಕೂರಿಸಿರ್ತೀವಲ್ಲ ಆ ಬೌಲಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇರ್ತಾರೆ. ಫ್ರೆಂಡ್ಸ್, ನಾನು ಒಂದು ಬೌಲ್ ತೊಗೊಳ್ಬೇಕು ಅಂತ ನೋಡಿದೆ ಬ್ರಾಸಲ್ಲಿ. ನನಗೆ ಇಲ್ಲಿ ನಿಯರೆಸ್ಟ್ ಎಲ್ಲೂ ಸಿಕ್ಕಿಲ್ಲ. ಹಾಗಾಗಿಬಿಟ್ಟು ಕುಂಕುಮ ಭರಣಿನ ದೊಡ್ಡದಾಗಿರೋಂಥ ಕುಂಕುಮ ಭರಣಿನ ತೊಗೊಂಡೆ ನಾನು. ಅದರಲ್ಲಿ ಒಂದೇ ಒಂದು ಕುಂಕುಮ ಭರಣಿಲಿ ಈ ಥರ ಮಾಡಿ ದೇವ್ರನ್ನ ಕೂರಿಸೋಣ ಅಂತ ಐಡಿಯಾ ಮಾಡಿದೆ. ಬಟ್ ಇನ್ನೊಂದು ಕುಂಕುಮ ಭರಣಿ ಇರುತ್ತಲ್ಲ, ಅದರಲ್ಲೂ ಬೇಕಾದರೆ ಇದೇ ಥರ ಮಾಡಿಬಿಟ್ಟು ಗಣೇಶ ಲಕ್ಷ್ಮಿನ ಕೂರಿಸ್ಬೋದು, ಇಲ್ಲಾಂದರೆ ವೆಂಕಟೇಶ್ವರನ ಲಕ್ಷ್ಮೀ ದೇವ್ರನ್ನೂ ಕೂರಿಸ್ಬೋದು. ತುಂಬ ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ ದೇವ್ರ ಮನೆಯಲ್ಲಿ. ವರಮಹಾಲಕ್ಷ್ಮಿ ಹಬ್ಬ ಬರ್ತಿದೆ ಅಲ್ವಾ, ಸೊ ಇದು ಒಂಥರ ಮಾಡಿ ಹಾಕಬೇಕು ವಿಡಿಯೋ ಅಂತ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ನೀವು ಮಾಡಿ, ನೀವು ನನಗೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಚೆನ್ನಾಗಿ ಬಂದಿದೆಯಾ ಏನು ಅಂತ ನನಗೊಂದು ಕಮೆಂಟ್ ಮಾಡಿ. ಮತ್ತು ಹಾಗೆ ನನಗೆ ಈ ವಿಡಿಯೋಸ್ ನೋಡಿ ಮತ್ತಷ್ಟು ಎಲ್ಲ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ, ಅವ್ರಿಗೂ ಒಂದು ಐಡಿಯಾ ಬರುತ್ತೆ ದೇವ್ರ ಮನೇಲಿ ಯಾವ ಥರ ಮಾಡಬೇಕು ಡೆಕ್ರೇಟ್ ಅಂತ. ಫ್ರೆಂಡ್ಸ್, ನೋಡಿದ್ರಲ್ಲ, ಒಂದು ರೌಂಡ್ ಆಯಿತು ಕಾಯಿನ್ಸ್ ಎಲ್ಲ ಇಟ್ಟಿರೋದು. ನೆಕ್ಸ್ಟ್ ಬಂದುಬಿಟ್ಟು ಹಾಗೆಯೇ ಕೆಳಗಡೆನೂ ಮಾಡ್ಕೊಂಬರ್ಬೇಕು. ಆ ಥರ ಗ್ಲೂ ಹಾಕಿಬಿಟ್ಟು ಆ ಗ್ಲೂ ಬಿಸಿ ಇರೋವಾಗಲೇ ಆ ಕಾಯಿನ್ನ ಕೂರಿಸ್ಬೇಕು. ಇಲ್ಲದ್ರೆ ಕೂರಿಸಿಲ್ಲ ಅಂದರೆ ಅದು ಕಾಯಿನ್ ಕೂರೋದಿಲ್ಲ. ಹಾಗಾಗಿ ಬಿಸಿಯಲ್ಲೇ ನೀಟಾಗಿ ಕಾಯಿನ್ಸ್ನ ಕೂರಿಸ್ತಾ ಬರಬೇಕು. ನೋಡಿದ್ರಲ್ಲ, ಸ್ವಲ್ಪ ಶಾರ್ಟೇಜ್ ಆಗಿದೆ ಅದು ಕೂರಿಸೋದಕ್ಕೆ. ಸೊ ಆ ಕಾಯಿನ್ ಮೇಲೇ ಇನ್ನೊಂದು ಕಾಯಿನ್ ಮೇಲೆ ಗ್ಲೂ ಹಾಕಿಬಿಟ್ಟು ನಾನು ಕೂರಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ನೋಡಿ ಈಗ ಕೂರಿಸ್ತಾ ಇದ್ದೀನಿ ನಾನು. ಲಾಸ್ಟಲ್ಲಿ ಕಮ್ಮಿ ಬಿತ್ತು ಅಂದರೆ ಇನ್ನೊಂದು ಕಾಯಿನ್ ಕೂರ್ಸೋಕ್ಕೆ ಏನಾದರೂ ಕಮ್ಮಿ ಬಿತ್ತು ಅಂದರೆ ಒಂದು ಕಾಯಿನ್ ಮೇಲೆ ಇನ್ನೊಂದು ಕಾಯಿನ್ಗೆ ಗ್ಲೂ ಹಾಕಿಬಿಟ್ಟು ಒಂದು ಕಾಯಿನ ಕೂರಿಸಿ ನೋಡಿ. ಒಂದು ಬೌಲ್ ಒಂದು ರೌಂಡ್ ಫುಲ್ ಬಂದಿದೆ ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಕೆಳಗಡೆ ಆ ಥರ ಗ್ಲೂ ಹಾಕ್ಕೊಂಡು ತಿರ್ಗಾ ನೀವು ಕಾಯಿನ್ಸ್ ಇಟ್ಕೊಂಡು ಬರಬೇಕಾಗತ್ತೆ. ನೋಡಿ, ಆ ಥರ ಕಾಯಿನ್ಸ್ ಇಟ್ಕೊಂಡು ಬರಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಫುಲ್ ತಾವರೆ ಹೂವು ಥರ ಕಾಣುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ನೋಡಿದ್ರಲ್ಲ friends, second time second round ಹಾಗೆ ಇಟ್ಕೊಂಡು ಬರಬೇಕು.
ನೋಡಿ, ಆಗ ನಿಮಗೆ ಗ್ಲೂ ಗನ್ ಏನಾದರೂ ಸಿಕ್ಕಿಲ್ಲ ಅಂದರೆ ಜಸ್ಟ್ ಗ್ಲೂದೊಂದು ತೊಗೊಂಬಂದ್ಬಿಟ್ಟು ಕ್ಯಾಂಡಲಲ್ಲಿ ಬಿಸಿ ಮಾಡಿಕೊಂಡು ಬೇಕಾದರೆ ಇಟ್ಕೋಬೋದು. ಆ ಗ್ಲೂ ಬಂದುಬಿಟ್ಟು ನೀವು ಅದು ಏನಾದರೂ ಕಾಯಿನ್ಸ್ ಎಲ್ಲ ಬ್ಲ್ಯಾಕ್ ಆಯಿತು ಅಂದರೆ ಅದನ್ನೆಲ್ಲ ನಾವು ನೀಟಾಗಿ ತೆಗಿಬೋದು. ಆರಾಮಾಗಿ ತೆಗೆದು ತಿರ್ಗಾ ಕ್ಲೀನ್ ಮಾಡಿಕೊಂಡು ತಿರ್ಗಾ ಬೇಕಾದರೆ ನಾವು ಅದೇ ಥರನೇ ಡೆಕೋರೇಟ್ ಮಾಡ್ಕೋಬೋದು. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ಮಾಡಿಕೊಂಡು ದೇವ್ರ ಮನೇಲಿ ಇಡೋದಕ್ಕೆ. ಫ್ರೆಂಡ್ಸ್, ಇದು ಬಂದುಬಿಟ್ಟು ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಲ್ಲಾಂದರೆ ವೈಭವಲಕ್ಷ್ಮಿ ಪೂಜೆಗೆ ಹಬ್ಬ ದಿನಗಳಲ್ಲಿ ಬೇಕಾದರೆ ನಾವು ಇದನ್ನು ಇಟ್ಬಿಟ್ಟು ಡೆಕೋರೇಟ್ ಮಾಡ್ಬೋದು. ಫ್ರೆಂಡ್ಸ್, ಇದು ನಾವು ಕಳಸ ಇಡ್ತೀವಲ್ಲ, ದೇವ್ರದ್ದು ಕಳಸ, ಆ ಕಳಸ ಮುಂದೆ ಮುಂದೆ ಬಂದುಬಿಟ್ಟು ಇಟ್ಟರೂ ತುಂಬ ಚೆನ್ನಾಗಿ ಕಾಣುತ್ತೆ ಹಬ್ಬದ ಟೈಮಲ್ಲಿ. ನೋಡಿ, ಸೆಕೆಂಡ್ ರೌಂಡ್ ಆಯಿತು, ಇನ್ನು ಸ್ವಲ್ಪ ಇದೆ. ನೋಡಿ, ಇದೇ ಥರ ಮಾಡಿಕೊಂಡು ಬರಬೇಕಾಗತ್ತೆ ನಾವು. ಕಾಯಿನ್ಸಲ್ಲಿ ಬಂದುಬಿಟ್ಟು ಒಂದೇ ಇದರಲ್ಲಿರೋಂಥದ್ದು ನಾವು ಇಟ್ಕೋಬೇಕಾಗತ್ತೆ. ಯಾಕಂದರೆ ಯಾಕಂದರೆ ಒಂದು ದೊಡ್ಡದು ಬರುತ್ತೆ, ಒಂದೊಂದು ಚಿಕ್ಕದು ಬರುತ್ತೆ. ಹಾಗಾಗಿ ಒಂದೇ ಸೈಜಲ್ಲಿರೋಂಥದ್ದು ನಾವು ತಗೋಬೇಕಾಗತ್ತೆ. ಪ್ರತಿಯೊಂದು ತೋರಿಸಿಲ್ಲ, ಲಾಸ್ಟ್ ತನಕನೂ ಇಡೋದನ್ನ ತೋರಿಸಿಲ್ಲ, ಯಾಕಂದರೆ ಲಾಂಗ್ ವಿಡಿಯೋ ಆಗುತ್ತೆ ಅಂತ. ಫಸ್ಟ್ ರೌಂಡ್ ತೋರಿಸ್ಬಿಟ್ಟು ಸೆಕೆಂಡ್ ರೌಂಡು ತೋರಿಸಿ ಲಾಸ್ಟಲ್ಲಿ ಇಡೋದನ್ನ ನಾನು ತೋರಿಸ್ತಾ ಇದ್ದೀನಿ. ಲಾಸ್ಟ್ ರೌಂಡು ಇಡೋದು ನೋಡ್ತಿದ್ದೀರಲ್ಲ, ಸೇಮ್ ಲೋಟಸ್ ಥರನೇ ಕಾಣುತ್ತೆ. ಇಟ್ಮೇಲೆ ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್, ಇದು ಬೌಲ್ ಯಾವ ಥರ ಕಾಣುತ್ತೆ ಅಂತ. ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನಾನು ನನಗೆ ಗೊತ್ತಿರೋದನ್ನ ವೀಡಿಯೋಸ್ನ ನಾನು ಮಾಡಿ ಹಾಕ್ತಾಯಿರ್ತೀನಿ. ಹಾಗೆ ಮಲ್ಲೇಶ್ವರಮಲ್ಲಿ ಸ್ಟ್ರೀಟ್ ಶಾಪ್ದು ಕಮ್ ಮತ್ತು ಅಲಂಕಾರ ಪ್ಲಾಜಾದೂ ಸ್ಟ್ರೀಟ್ ಶಾಪಿಂಗ್ದೆಲ್ಲ ಹಾಕ್ತಾಯಿದ್ದೀನಿ. ಸೊ ಅದನ್ನು ಸ್ವಲ್ಪ ನೋಡಿ ಫ್ರೆಂಡ್ಸ್, ನನಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿದ್ರಲ್ಲ ಲಾಸ್ಟು ಅಲ್ಲಿ ನೋಡಿ, ಅದು ಸಾಕಾಗಿಲ್ಲ ಅಂತ ಆ ಕಾಯಿನ್ಸ್ ಮೇಲೇ ಒಂದು ಎರಡು ಕಡೆಯೂ ಗ್ಲೂ ಹಾಕ್ತಾಯಿದ್ದೀನಿ. ಗ್ಲೂ ಹಾಕಿಬಿಟ್ಟು ಲಾಸ್ಟಲ್ಲಿ ಕಾಯಿನು ಅದ್ರ ಮೇಲೆ ಕೂರಿಸ್ತಾಯಿದ್ದೀನಿ, ಎರಡು ಕಾಯಿನ್ಸ್ ಮೇಲೇ ಕೂರಿಸ್ತಾಯಿದ್ದೀನಿ. ನೋಡಿದ್ರಲ್ಲ, ಓಕೆ, ಇದು ಲಾಸ್ಟ್ ಆಯಿತು. ನೋಡಿದ್ರಲ್ಲ, ಫುಲ್ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇದು ದೇವ್ರ ಮನೇಲಿ ಇಡೋದಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಸಿಂಪಲ್ಲಾಗಿ ದೇವ್ರನ್ನ ಕೂರಿಸಿ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಆ ಬೌಲ್ ಫುಲ್ ಅಕ್ಕಿ ಹಾಕ್ಬಿಟ್ಟು ಅಮ್ಮನ್ನ ಕೂರಿಸಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ದೇವ್ರ ಮನೆಯಲ್ಲಿ ಇಟ್ಟು ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಶೂಟ್ ಮಾಡೋಕ್ಕೆ ನೀಟಾಗಿ ಆಗಲ್ಲ ಅಂದ್ಬಿಟ್ಟು, ವಿಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಾಲಲ್ಲೇ ನಿಮಗೆ ಸಿಂಪಲಾಗಿ ಇಟ್ಟು ತೋರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಈ ಥರ ಬರುತ್ತೆ ಬೌಲು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಏನೇನು ಗೊತ್ತಿದೆಯೋ ಪ್ರತಿಯೊಂದನ್ನು ನೀವು ವಿಡಿಯೋ ಮಾಡಿ ಹಾಕ್ತೀನಿ. Okay friends, thanks for watching.